ವೇದಿಕೆಯಲ್ಲಿ ವಿರಾಜಮಾನರಾಗಿರುವ ಪೂಜ್ಯರೆಲ್ಲರಲ್ಲಿ ಗೌರವ ಸಲ್ಲಿಸಿ, ಮಹಾಸಭೆಯ ಅಧ್ಯಕ್ಷರಾದ ಕರ್ನಾಟಕದ ಹೆಸರಾಂತ ದಾನಿಗಳೆಂದೇ ಖ್ಯಾತರಾಗಿರುವ ಶಾಮನೂರು ಶಿವಶಂಕರಪ್ಪನವರೇ, ಸಚಿವರುಗಳಾದ ಈಶ್ವರ್ ಖಂಡ್ರೆ ಅವರೇ, ಮಲ್ಲಿಕಾರ್ಜುನ್ ಅವರೇ, ಸಂಸದರಾದ ಸಿದ್ದೇಶ್ವರ್ ಅವರೇ, ಮಹಾಸಭೆಯ ಎಲ್ಲ ಪದಾಧಿಕಾರಿಗಳೇ, ವೇದಿಕೆಯಲ್ಲಿರುವ ಗಣ್ಯಮಾನ್ಯರೇ, ಮಹಾಜನರೇ ಮತ್ತು ಮಾತೆಯರೇ, ಹಾಗೂ ಇದೀಗ ಆಗಮಿಸಿದ ಹಿರಿಯರಾದ ಮಾನ್ಯ ತಿಪ್ಪಣ್ಣನವರೇ, ಮಹಾಸಭೆಯ 24ನೆಯ ಅಧಿವೇಶನ ಕರ್ನಾಟಕದ ಕೇಂದ್ರ ಸ್ಥಾನವಾದಂತಹ Davanagere ಯಲ್ಲಿ ಎರಡನೇ ಬಾರಿಗೆ ನಡೀತಾ ಇರತಕ್ಕಂತಹದ್ದು ತುಂಬ ಸಂತೋಷ ಸಂಗತಿ. ಈ ಹಿಂದೆ ಪುಟ್ಟಣ್ಣ ಶೆಟ್ಟರು ಅಧ್ಯಕ್ಷರಾಗಿದ್ದಂಥ ಸಂದರ್ಭದಲ್ಲಿ ಕೂಡ Davanagere ಯಲ್ಲಿಯೇ ಮಹಾಧಿವೇಶನ ನಡೆದದ್ದು ಹಲವರ ನೆನಪಿನಲ್ಲಿ ಇರಬಹುದು. ಅಖಿಲ ಭಾರತ ವೀರಶೈವ ಮಹಾಸಭೆಯ ಸಂಕ್ಷಿಪ್ತವಾದ ವಿವರವನ್ನು ಮಾನ್ಯ ಈಶ್ವರ್ ಖಂಡ್ರೆಯವರೀಗ ಪ್ರಸ್ತಾಪಿಸಿದ್ದಾರೆ. 100 ವರ್ಷಕ್ಕೂ ಹಿರಿದಾದಂತಹ ಇತಿಹಾಸವನ್ನುಳ್ಳಂತಹ ಒಂದು ಮಹಾಸಭೆ. ಅವರು ಮಾತನಾಡ್ತಾ ಹೇಳಿದ್ರು, ಇವತ್ತು ಸಮಾಜದಲ್ಲಿ ಏನು ಪರಿಸ್ಥಿತಿ ಇದೆಯೋ ಆ ಪರಿಸ್ಥಿತಿಯ ನಿವಾರಣೆಗಾಗಿಯೇ ಪ್ರಾರಂಭವಾದಂತಹದ್ದು ಮಹಾಸಭೆ. ಅಂದರೆ ಆ ದಿನಮಾನದಲ್ಲೂ ಕೂಡ 100 ವರ್ಷಗಳ ಹಿಂದೆ ಸಮಾಜದಲ್ಲಿ ಸಂಘಟನೆ ಆಗಬೇಕು, ಸಮಾಜದ ಸಮಸ್ತರು ಏಕೋಭಾವನೆಯಿಂದ ಸಮಾಜದ ಶ್ರೇಯಸ್ಸಿಗಾಗಿ ಕಲ್ಯಾಣಕ್ಕಾಗಿ ಶ್ರಮಿಸಬೇಕು, ನಮ್ಮಲ್ಲಿರುವಂತಹ ಎಲ್ಲ ಆಂತರಿಕ ಕಲಹಗಳು ಒಳಬೇಗುದಿಗಳನ್ನು ಬಿಟ್ಟು ಒಂದೇ ಧ್ವನಿಯಲ್ಲಿ ಬದುಕಬೇಕಾದಂಥ ಅಗತ್ಯ ಇದೆ ಅಂತನ್ನುವ ಕಾರಣಕ್ಕಾಗಿ ಪ್ರಾರಂಭವಾದಂತಹದ್ದು ಅಖಿಲ ಭಾರತ ವೀರಶೈವ ಮಹಾಸಭೆ. ಇವತ್ತು ವೀರಶೈವ ಲಿಂಗಾಯತ ಮಹಾಸಭೆ ಜನರ ಆಶಯಗಳಿಂದ ಹೊಸ ಆಯಾಮಗಳಲ್ಲಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂತಹದ್ದು ನಮಗೆಲ್ಲ ಅರಿವಾಗಿರುವಂತಹದ್ದು. ಬಹುಶಃ ಜಗತ್ತಿನಲ್ಲಿ ಆಚಾರ ವಿಚಾರಗಳ ಸಮನ್ವಯತೆಯನ್ನು ಸಾಧಿಸಿಕೊಂಡು ಜಗತ್ತಿನ ಎಲ್ಲರಿಗೂ ಕಲ್ಯಾಣವನ್ನು ಆಗಬೇಕು ಅಂತಕ್ಕಂತಹ ಹಾರುವ ಮೊದಲಾಗಿ ಅಂತ್ಯಜ ಕೊಡೆಯಾಗಿ ಅಂತ ನಾವು ಬಸವಣ್ಣ ಹೇಳಿದ ಹಾಗೆ ಸಮಾಜದ ಸಮಸ್ತರಿಗೂ ಕೂಡ ಸಮಾಜದ ಎಲ್ಲ ಸ್ತರಗಳಲ್ಲಿಯೂ ಕೂಡ ಅವಕಾಶಗಳಿರಬೇಕು ಅಂತನ್ನುವಂತಹ ಸದಾಶಯದಿಂದ, ಸದ್ಭಾವನೆಯಿಂದ ಸಮಾಜವನ್ನು ತನ್ನೊಳಗೆ ಒಳಗೆ ಮಾಡಿಕೊಂಡಂತಹದ್ದು ಅಂತಂದರೆ ನಮ್ಮ ಧರ್ಮ ಅಂತಕ್ಕಂತಹದ್ದು ನಾವೆಲ್ಲ ಅಭಿಮಾನ ಪಡಬೇಕಾದ ಸಂಗತಿ. ಆ ಕಾರಣಕ್ಕಾಗಿ ವಿಶ್ವಧರ್ಮ ಅಂತ ಹೇಳ್ತಕ್ಕಂತಹದ್ದುಂಟು. ಬಸವಣ್ಣನ ವಿಶ್ವವಿಭೂತಿ, ಜಗಜ್ಯೋತಿ ಅನ್ನುವಂತಹ ವಿಶೇಷ ಗಣಗಳಿಂದ ಕರೀತಕ್ಕಂತಹದ್ದು ಯಾತಕ್ಕೆ ಅಂತಂದರೆ, ಈ ಜಗತ್ತು ಹಿರಿಯ ತನಕ ಸಾರ್ವಕಾಲಿಕ ಸತ್ಯಗಳನ್ನು ಜಗತ್ತಿಗೆ ಕೊಟ್ಟಂತಹವರು ಬಸವಾದಿ ಪ್ರಮಥರು, ನಮ್ಮ ಸಮಾಜದ ಹಿರಿಯರು ಅಂತಕ್ಕಂತಹದ್ದು ಸಮಾಜದ ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಟ್ಕೊಳ್ಬೇಕಾದಂತಹ, ಹಿರಿಮೆ ಪಟ್ಕೊಳ್ಬೇಕಾದಂಥ ಸಂಗತಿ. ಅಂತಹ ಒಂದು ಸಮಾಜ ಬೃಹತ್ತಾಗಿ ಬೆಳೆದಂತಹದ್ದು, ಕರ್ನಾಟಕದಲ್ಲಿ ವಿಶೇಷವಾಗಿ ಬಹುಸಂಖ್ಯೆಯಲ್ಲಿ ಇರುವಂತಹದ್ದು. ನಮ್ಮ ನೆರೆಹೊರೆಯ ರಾಜ್ಯಗಳಲ್ಲಿ ಮಹಾರಾಷ್ಟ್ರ, ಕೇರಳ, ತಮಿಳುನಾಡು, ಆಂಧ್ರ ಎಲ್ಲ ಪ್ರದೇಶಗಳಲ್ಲೂ ಕೂಡ ಸಮಾಜದವರು ಹಂಚಿ ಹೋಗಿದ್ದಾರೆ, ಎಲ್ಲ ಕಡೆ ಇದ್ದಾರೆ. ಇವತ್ತು ಕೇರಳದಲ್ಲೂ ಕೂಡ ಅಲ್ಲಿ ಗಮನಿಸಿದಾಗ ಇವತ್ತು ನಮ್ಮ ಇಷ್ಟಲಿಂಗ ಧಾರಣೆ ಏನಿದೆ, ಯಾವುದೋ ಒಂದು ಕಾಲದಲ್ಲಿ ಈ ಪ್ರದೇಶದಿಂದ ಅಲ್ಲಿಗೆ ತೆರಳಿದಂಥವರು ಅಥವಾ ಅಲ್ಲೇ ನೆಲೆಸಿರ್ತಕ್ಕಂಥವರು ಇವತ್ತಿಗೂ ಇಷ್ಟಲಿಂಗವನ್ನು ಧಾರಣೆ ಮಾಡ್ತಕ್ಕಂತಹ ಕೆಲವು 5-10 ವರ್ಷಗಳ ಹಿಂದೆ ಆ ಒಂದು ಸಂಪ್ರದಾಯ ಪರಂಪರೆ ಇಲ್ಲದೆ ಅವರೊಂದು ಹೋಟ್ಲಿಗೆ ಹೋದರೆ, ಒಂದು ಅಂಗಡಿಗೆ ಹೋದರೆ ಅಲ್ಲಿ ಅವರು ದೇವ್ರ ಪೂಜೆ ಏನು ಮಾಡ್ತಾಯಿದ್ರು ಅಲ್ಲಿ ಇಷ್ಟಲಿಂಗವನ್ನು ಇಟ್ಟು ಪೂಜೆ ಮಾಡುವಂತಹ ಪದ್ಧತಿ ಇವತ್ತಿಗೂ ಕೂಡ ನಮ್ಮ ಪಕ್ಕದ ಕೇರಳ ರಾಜ್ಯದಲ್ಲಿ ಇದೆ ಅಂತಕ್ಕಂತಹದ್ದು ನಾವೆಲ್ಲ ಗಮನಿಸುವಂತಹದ್ದು. ಇತ್ತೀಚೆಗೆ ವೀರಶೈವ ಮಹಾಸಭೆಯಿಂದ, ಬಸವ ಸಮಿತಿಯಿಂದ ಮತ್ತು ಕಾಶಿಯ ಜಗದ್ಗುರುಗಳು ಆ ರಾಜ್ಯಗಳಿಗೆ ಭೇಟಿ ಕೊಟ್ಟು ಜನರಲ್ಲಿ ಧಾರ್ಮಿಕ ಸಂಸ್ಕಾರಗಳನ್ನು ಕೊಟ್ಟು ಅವರಿಗೆ ಲಿಂಗಧಾರಣೆಯನ್ನು ಮಾಡಿ ಜನರು ಆಚಾರ ವಿಚಾರಗಳ ಕಡೆಗೆ ಗಮನ ಹರಿಸುವಂತಹ ಕೆಲಸವನ್ನು ಮಾಡ್ತಾ ಇರ್ತಕ್ಕಂತಹದ್ದು ಇತ್ತೀಚೆಗೆ ನಡೀತಾ ಇರ್ತಕ್ಕಂತಹದ್ದು ಒಂದು ಸಂತೋಷದ ಸ್ವಾಗತಕರವಾದಂತಹ ಸಂಗತಿಯಾಗಿದೆ. ಇವತ್ತು ಸಮಾಜ ಬಹಳವಾಗಿ ಬೆಳೆದಿದೆ. ಸಮಾಜದಲ್ಲಿ ಅನೇಕ ಜ್ವಲಂತ ಸಮಸ್ಯೆಗಳಿದೆ. ಆ ಜ್ವಲಂತ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಕಂಡುಕೊಳ್ಬೇಕಾದ ಅಗತ್ಯ ಇದೆ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳಿದ್ದಾರೆ. ಇವತ್ತಿಲ್ಲಿ ಜಾತಿ ಗಣತಿಯ ವಿಷಯವನ್ನು ಪ್ರಸ್ತಾಪ ಮಾಡಿದ್ರು. ಒಂದು ಸಂದರ್ಭದಲ್ಲಿ ಇಲ್ಲಿ ಪೂಜ್ಯ ಶಿವಕುಮಾರ್ ಮಹಾಸ್ವಾಮಿಗಳನ್ನು ಪ್ರಸ್ತಾಪ ಮಾಡಿದ್ರು. ಮುಂಬೈ ಅಧಿವೇಶನದಲ್ಲಿ ಸಿದ್ಧಗಂಗಾ ಶ್ರೀಗಳು ಅಧಿವೇಶನದ ಅಧ್ಯಕ್ಷರಾಗಿದ್ದಾಗ ಒಂದು ಮಾತು ಹೇಳಿದ್ರು. ಅಂದರೆ ಸರ್ಕಾರ ಜಾತಿ ಗಣತಿಯನ್ನು ಮಾಡೋದಿಲ್ಲ ಅಂತನ್ನುವ ನಿರ್ಧಾರಕ್ಕೆ ಬಂದಿದೆ. ಆದ್ದರಿಂದ ಮಹಾಸಭೆಯವರು ಈ ಜವಾಬ್ದಾರಿಯನ್ನು ವಹಿಸಿಕೊಂಡು ಇಡೀ ದೇಶದಲ್ಲಿ ಜಾತಿ ಗಣತಿಯನ್ನು ಮಾಡಿ ನಮ್ಮ ಸಮಾಜ ಎಷ್ಟಿದ್ದಾರೆ ಅಂತ ಅನ್ನೋದನ್ನು ಲೆಕ್ಕ ಹಿಡಿಬೇಕು ಅಂತ ಅನ್ನೋದು ಸಿದ್ಧಗಂಗಾ ಶಿವಕುಮಾರ್ ಸ್ವಾಮಿ ಅವತ್ತು ಹೇಳಿದರು. ಮಹಾಸಭೆಯವರು ಜಾತಿ ಗಣತಿ ಮಾಡಬೇಕು ಅಂತ ಅನ್ನೋದಕ್ಕೆ ಬೇರೆ ಅಭಿಪ್ರಾಯ ಇರೋರಿಲ್ಲ. ಜಾತಿ ಗಣತಿ ಮಾಡಬೇಕು ಅಂತ ಹೇಳಿದವರೇ ವೀರಶೈವ ಮಹಾಸಭೆಯವರು ಅಂತ ಅನ್ನೋದು ಮುಖ್ಯವಾಗಿ ಗಮನಿಸಬೇಕಾದಂಥ ಸಂಗತಿ. ಆದರೆ ಇವತ್ತು ಅವರು ಪ್ರಸ್ತಾಪ ಮಾಡಿದಾಗೆ ಅದರಲ್ಲಿ ವೈಜ್ಞಾನಿಕವಾಗಿ ಅಂಕಿಅಂಶಗಳ ಆಧಾರದ ಮೇಲೆ ಅದನ್ನು ಸರಿಯಾಗಿ ಪರಿಶೀಲಿಸಿ ಆ ಬಗ್ಗೆ ವರದಿಯನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಸೆಯನ್ನು ಮಾಡಿದ್ದಾರೆ. ಮತ್ತಿವತ್ತು ಸಮಾಜದಲ್ಲಿ ಜನಸಂಖ್ಯೆ ಸಾಕಷ್ಟು ಬೆಳೆದಿದೆ. ಇವತ್ತು ನಿರುದ್ಯೋಗದ ಸಮಸ್ಯೆ ಇತ್ಯಾದಿ ಅನೇಕ ಸಮಸ್ಯೆಗಳು ಸಮಾಜದಲ್ಲಿ ಕಾಡ್ತಾ ಇದೆ. ಸಮಾಜದಲ್ಲಿ ಇರುವಂಥ ನಾಲ್ಕಾರು ಜನರನ್ನು, ಅನುಕೂಲಸ್ಥರನ್ನು, ಶ್ರೀಮಂತರನ್ನು ನೋಡಿ ಅವ್ರ ಸಮಾಜದಲ್ಲಿ ಇಡೀ ಸಮಾಜ ಹಾಗೇ ಇರುತ್ತೆ ಅಂತನ್ನುವಂತಹ ಭ್ರಮೆಗೆ ಒಳಗಾಗದೆ ಎಲ್ಲ ಸಮಾಜದಲ್ಲೂ ಎಲ್ಲ ಕಾಲದಲ್ಲೂ ಕೂಡ ಎಲ್ಲ ರೀತಿಯ ಅಲ್ಲಿ ಅನುಕೂಲಸ್ಥರಿರ್ಬೋದು, ಬಡವರಿರ್ಬೋದು, ಶ್ರೀಮಂತರಿರ್ಬೋದು, ಎಲ್ಲ ಸ್ತರದ ಜನರು ಕೂಡ ಇರ್ತಾರೆ ಅನ್ನೋದನ್ನು ಆಯಾ ಕಾಲಕ್ಕೆ ಪರಿಶೀಲಿಸಿ ಅವರು ಬೇಕಾದಂಥ ಸವಲತ್ತುಗಳನ್ನು ಒದಗಿಸಿದಾಗ ಸಮಾಜ ಸುಭದ್ರವಾಗಿ ಸಮಾನವಾಗಿ ಬೆಳೀಲಿಕ್ಕೆ ಸಾಧ್ಯ ಆಗುತ್ತೆ. ಅದಕ್ಕೋಸ್ಕರ ಕೇಂದ್ರ ಸರ್ಕಾರದ ಒಂದು ವಿಶೇಷವಾದಂತಹ ಮೀಸಲಾತಿಯನ್ನು ಕೊಡಬೇಕು ಅನ್ನುವಂತಹ ಮಾತುಗಳನ್ನು ಈ ಮಹಾಸಭೆಯಲ್ಲಿ ಹೇಳಿದ್ದಾರೆ. ಮಹಾಸಭೆ ಸುದೀರ್ಘವಾದಂತಹ ಇತಿಹಾಸ ಇದೆ. ಇಲ್ಲಿ ಶಿರಸಂಗಿ ಲಿಂಗರಾಜರಿಂದ ಶಿವಶಂಕರಪ್ಪನವ್ರಿಗೆ ಅನೇಕರು ಅಧ್ಯಕ್ಷರಾಗಿ ಹೋಗಿದ್ದಾರೆ, ಅನೇಕ ಪೂಜ್ಯರುಗಳಿದ್ದಾರೆ. ಇಲ್ಲಿ ಎಲ್ಲರೂ ಕೂಡ ಆಯಾ ಅಧಿವೇಶನದಲ್ಲಿ ಹಿಂದೆ ಒಬ್ಬರು ಅಧ್ಯಕ್ಷರು ಮಾತನಾಡ್ತಾ ಹೇಳಿದ್ರು, ಮಹಾಸಭೆ ಅಧಿವೇಶನ ನಿಶ್ಚಿತವಾದ ಸಮಯಕ್ಕೆ ನಡೆಯುವಂತಹ ಒಂದು ನಿರ್ಧಾರವನ್ನು ಮಾಡಬೇಕು ಅಂತ ಹೇಳಿದ್ದು ಕೂಡ ಉಂಟು. ಆದರೆ ಅನಿವಾರ್ಯ ಕಾರಣಗಳಿಂದಾಗಿ ಆಯಾ ಸಂದರ್ಭಗಳಲ್ಲಿ ಅಧಿವೇಶನಗಳು ಆಯಾ ಸಂದರ್ಭಕ್ಕೆ ನಿಗದಿಯಾಗಿ ನಡೀಲಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥದ್ದು ಕೂಡ ನಮಗೆಲ್ಲ ವೇದ್ಯವಾಗುವಂತಹ ಸಂಗತಿ. ಈ ಸಮಾಜ ಮಠಮಾನ್ಯಗಳು, ಸಂಘ ಸಂಸ್ಥೆಗಳು ನಾಡಿನ ಶ್ರೇಯಸ್ಸಿಗಾಗಿ ಕೊಟ್ಟಂತಹ ಕೊಡುಗೆ ಅಪಾರವಾದಂತಹದ್ದು. ಯಾವುದೇ ಜಾತಿ ಮತ ಭೇದವನ್ನು ಎಣಿಸದೆ ಬಡವ ಶ್ರೀಮಂತರಂತನ್ನದ ತನ್ನ ಆಶ್ರಯಕ್ಕೆ ಬಂದಂಥ ಸಮಸ್ತರಿಗೂ ಆಶ್ರಯವನ್ನು ನೀಡಿ ಅವರ ಕ್ಷೇಮವೇ ತನ್ನ ಕ್ಷೇಮ ಅಂತ ನಡೆದಂತಹ ಕೀರ್ತಿ ನಮ್ಮ ಸಮಾಜಕ್ಕೆ, ಮಠಗಳಿಗೆ, ಸಂಘ ಸಂಸ್ಥೆಗಳಿಗೆ ಸಲ್ಲುವಂತಕ್ಕಂಥದ್ದು ಅಂತ ಅನ್ನೋದು ಈ ಸಂದರ್ಭದಲ್ಲಿ ಉಲ್ಲೇಖಿಸಬೇಕಾದಂತಹದ್ದು. ಇದು ಮಂಟಪ ಯಾರು ಶಿವಕುಮಾರ ಮಹಾಸ್ವಾಮಿಗಳ ಹೆಸರಿನಲ್ಲಿ ನಿರ್ಮಾಣ ಆಗಿದೆಯೋ ಅವರು ಸಿದ್ಧಗಂಗೆಯ ಶಿವಕುಮಾರ ಮಹಾಸ್ವಾಮಿಗಳು, ರಾಜೇಂದ್ರ ಸ್ವಾಮೀಜಿಯವರು, ಚಿತ್ರದುರ್ಗದ ಜಯದೇವ ಸ್ವಾಮಿಗಳವರು, ಅಥಣಿ ಶಿವಯೋಗಿಗಳು, ಧಾರವಾಡದ ಮುರುಘಾಸ್ವಾಮಿಗಳು, 3000 ಮಠ ಇರ್ಬೋದು. ಒಂದೊಂದು ಮಠ ಕೂಡ ತನ್ನ ಸ್ವಾರ್ಥವನ್ನು ಬದಿಗಿರಿಸಿ ತನ್ನ ಇಡೀ ಸಂಪತ್ತನ್ನು ಸಮಾಜಕ್ಕೆ ಧಾರೆ ಎರೆದ ಕಾರಣವಾಗಿ ಸಮಾಜ ಸಮೃದ್ಧವಾಗಿ ಬೆಳೀಲಿಕ್ಕೆ ಸಾಧ್ಯ ಆಯಿತು ಅಂತಕ್ಕಂಥದ್ದು ಗಮನಿಸಬೇಕಾದಂತಹದ್ದು. ಈ ಮಠಮಾನ್ಯಗಳು, ಸಂಘ ಸಂಸ್ಥೆಗಳು ಏನು ಕೆಲಸ ಮಾಡಿದೆ ಅಂತನ್ನೋದನ್ನು ತಿಳಿಬೇಕಾದ್ರೆ ಉತ್ತರ ಭಾರತದ ಕೆಲವು ರಾಜ್ಯಗಳಿಗೆ ನೀವು ಅಲ್ಲಿ ಹಳ್ಳಿಗಳಿಗೆ ಹೋದಾಗ ಗೊತ್ತಾಗುತ್ತೆ, ಈ ಮಠಗಳ ಸೇವಾ ಕಾರಣದಿಂದಾಗಿ ಕರ್ನಾಟಕ ರಾಜ್ಯ ಇಡೀ ದೇಶದಲ್ಲೇ ಹೇಗೆ ಒಂದು ಸುಶಿಕ್ಷಿತವಾದಂಥ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಆಯಿತು ಅಂತನ್ನೋದು ಮನವರಿಕೆ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಅಂಥ ಮಠಮಾನ್ಯಗಳ ಬೆಂಬಲ ಇದೆ, ಸಂಘ ಸಂಸ್ಥೆಗಳೆಲ್ಲ ದುಡಿಮೆ ಮಾಡಿದೆ.
ಆದರೆ ಎಲ್ಲವೂ ಎಲ್ಲ ಕಾಲಕ್ಕೂ ಹೇಗೆ ಸರಿಯಾಗಿ ಅದು ನಡೆದುಕೊಂಡು ಬರ್ತಾ ಇಲ್ಲ ಅಂತಕ್ಕಂಥ ಆತ್ಮವಿಮರ್ಶೆ ಮಾಡ್ಕೊಳ್ತಕ್ಕಂಥ ಸಂದರ್ಭ ಕೂಡ ಇದಾಗಿದೆ. ಶಿರಸಂಗಿ ಲಿಂಗರಾಜರ ಒಂದು ಘಟನೆಯನ್ನು ಕೇಳಿದ್ರೆ, ಅವರು ತಮ್ಮ ಆಸ್ತಿಯನ್ನು ಮತ್ತೊಬ್ಬ ವ್ಯಕ್ತಿಗೆ ತಮ್ಮ ತೋಟದಲ್ಲಿದ್ದಂಥ ಸಂದರ್ಭದಲ್ಲಿ ಒಬ್ಬ ಯಾರೋ ಮಾವಿನ ಹಣ್ಣನ್ನು ಬಯಸಿ ಕಲ್ಲನ್ನಿಟ್ಟಾಗ ತಲೆ ಮೇಲೆ ಬೀಳುತ್ತೆ. ಅವ್ರ ಮನೆಗೆ ಕರೆಸ್ತಾರೆ. ಅವನು ಭಯ ಆಗುತ್ತೆ, ಹುಡುಗ ಭಾಳ ಭಯಭೀತನಾಗಿರ್ತಾನೆ. ಆವಾಗ ಅವನು ಕರೆಸಿ ಕೇಳ್ತಾರೆ, ಯಾಕಪ್ಪ ಕಲ್ಲೊಡೆದೆ ಅಂತ. ಹಣ್ಣು ಬೇಕಾಯಿತು, ಕ್ಷಮಿಸಬೇಕು ಅಂತ. ಅವ್ರು ಹೇಳ್ತಾರೆ, ಎಷ್ಟು ಉದಾರವಾದ ಮನಸ್ಸು ಅಂತಂದರೆ, ಆ ಹುಡುಗ ಯಾತಿಗೆ ಮರಕ್ಕೆ ಕಲ್ಲೊಡ್ದ ಅಂತಂದರೆ ಅವ್ನಿಗೆ ಹಣ್ಣು ಸಿಗಲಿಲ್ಲ ಅಂತ ಕಲ್ಲೊಡೆದಿದ್ದಾನೆ, ಆದರೆ ಒಂದು ಎಕರೆ ತೋಟ ಅವನಿಗೆ ಮಾವಿನ ತೋಟ ಕೊಡು ಅಂತ ಹೇಳಿದಂಥದ್ದು ಈ ಮಹಾಸಭೆಯ ಅಧ್ಯಕ್ಷರಾಗಿದ್ದಂಥ ಸಿರ್ಸಂಗಿ ಲಿಂಗರಾಜ ಜೀವನದ ಒಂದು ದೃಷ್ಟಾಂತ ಅನ್ನೋದನ್ನು ಗಮನಿಸಬೇಕು. ಈ ವೇದಿಕೆಗೆ ನಿಜಲಿಂಗಪ್ಪನವರ ಹೆಸರನ್ನಿಟ್ಟಿದೆ. ಅವರೊಮ್ಮೆ ಮೈಸೂರಿಗೆ ಬಂದಿದ್ದರು. ಮೈಸೂರು ಬಂದ ಸಂದರ್ಭದಲ್ಲೇ ಚಿತ್ರದುರ್ಗದಲ್ಲಿ ಅವ್ರ ಮನೆಯಲ್ಲಿ ಒಂದು ಕಳವಾಗಿತ್ತು. ಅವ್ರು ಬೆಳಿಗ್ಗೆ ಉಪಹಾರಕ್ಕೆ ಬಂದರು. ಉಪಹಾರಕ್ಕೆ ಬಂದಾಗ ನಾವು ಭಾಳ ಸಂಕೋಚದಿಂದ ನಿಜಲಿಂಗಪ್ಪನವ್ರಿಗೆ ಕೇಳಬೇಕೋ ಬೇಡವೋ, ಕೇಳಬೇಕೋ ಬೇಡವೋ ಅಂತೇಳಿ ಮನೆಯಲ್ಲಿ ಕಳವಾಗಿದೆ ಹಾಗೆ ಅಂತ ಕೇಳಿದ್ವಿ. ಅವರೊಂದು ನಿಮಿಷ ನಕ್ಕರು. ನಕ್ಕೂಡಲೇ ನಮ್ಗೆ ಆಶ್ಚರ್ಯ ಆಯಿತು, ಮನೆಗೆ ಕಳವಾಗಿದೆ ಅಂತ ನಗ್ತಾ ಇದ್ದಾರಲ್ಲ ನಿಜಲಿಂಗಪ್ಪನವರು ಅಂತ. ಅದಕ್ಕೆ ಅವ್ರು ಹೇಳಿದ್ರು, ಮನಸ್ಸು ನೋವಾಗ್ತಾ ಇದೆ ಸ್ವಾಮೀಜಿ ಅಂದರು. ಯಾಕೆ ಅಂತ ಕೇಳಿದೆ. ಪಾಪ ಅವನ ಪ್ರಯತ್ನ ವ್ಯರ್ಥ ಆಯ್ತಲ್ಲ ಅದಕ್ಕೋಸ್ಕರ ಅಂದರು. ಮನೇಲಿ ಆಸ್ತಿ ಹೋಯ್ತು ಅಂತ ವ್ಯಥೆ ಆಗಲಿಲ್ಲ, ಅವನ ಪ್ರಯತ್ನ ವ್ಯರ್ಥ ಆಯ್ತಲ್ಲ, ಮನೇಲಿ ಏನೂ ಇಲ್ಲ. ಮುರುಗಮ್ಮನು ಮದುವೆ ಆದಾಗ ಒಂದು ಬೆಳ್ಳಿ ದೀಪ ಕೊಟ್ಟಿದ್ರು ಅಷ್ಟೇ ಮನೇಲಲ್ಲಿದ್ದು. ಇನ್ನೇನು, ಒಬ್ಬ ದೇಶದ ಮುಖ್ಯಮಂತ್ರಿ ಆಗಿದ್ದಂಥ, ಸಮಾಜಕ್ಕೆ ಸೇರಿದಂಥ ಒಬ್ಬ ಗಣ್ಯ ವ್ಯಕ್ತಿ ಅಷ್ಟು ಪ್ರಾಮಾಣಿಕವಾದ ಬದುಕದ ಅಂತ ಹೇಳೋದು ನಮ್ಮ ಸಮಾಜ ಹೆಮ್ಮೆ ಪಟ್ಕೊಳ್ಬೇಕಾದಂತಹ ಸಂಗತಿ. ಅಂತ ಎಲ್ಲ ಪುಣ್ಯಪುರುಷರ ಒಂದು ಭವ್ಯ ಇತಿಹಾಸ ಹಿನ್ನೆಲೆ ಎಲ್ಲ ಇರ್ತಕ್ಕಂತಹ ಸಮಾಜ ಸಂಘಟಿತವಾಗಿ ಬೆಳಿಬೇಕಾದಂತಹ ಸಮಸ್ಯೆಗಳ ಬಗೆಗೆ ಗಮನಹರಿಸಿ ಪರಿಸ್ಕೊಳ್ಬೇಕಾದಂತಹ, ಪಕ್ಷಾತೀತವಾಗಿ ಸಮಾಜದ ಎಲ್ಲ ಮುಖಂಡರು ಕೂಡ ಏಕ ಅಭಿಪ್ರಾಯದಿಂದ ಸಮಸ್ಯೆಗಳನ್ನು ಬಗೆಹರಿಸ್ಕೊಡಗೆ ಅಭಿಮುಖರಾದಾಗ ಸಮಾಜ ಸಂಘಟಿತವಾಗಿ ನಡೆಯಲಿಕ್ಕೆ ಸಾಧ್ಯ ಆಗುತ್ತೆ, ಸಮಸ್ಯೆಗಳು ಬಗೆಹರಿಸಲಿಕ್ಕೆ ಸಾಗುತ್ತೆ. ಸಂಘೇ ಶಕ್ತಿ ಕಲಿಯುಗೆ ಅಂತಂದ ಹಾಗೆ ಎಲ್ಲಿ ಶಕ್ತಿಯುತವಾಗಿ ಸಂಘಟನೆಯಾಗಿ ಕೆಲಸ ನಡೆಯುತ್ತೆ ಅಲ್ಲಿ ಆಶೋತ್ತರಗಳು ಕೂಡ ಈಡೇರಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಪ್ರಯತ್ನ ಈ ಒಂದು ಅಧಿವೇಶನದ ಮೂಲಕ ಆಗಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ, ಈ Davanagere ಕರ್ನಾಟಕದ ಮ್ಯಾಂಚೆಸ್ಟರ್ ಎಂದೇ ಹೆಸರಾದಂತಹದ್ದು, ಕರ್ನಾಟಕದ ಮಧ್ಯಭಾಗದಲ್ಲಿರ್ತಕ್ಕಂತಹದ್ದು. ಹಾಗೆ ಶಿವಶಂಕರಪ್ಪನವರು ಇದರ ಅಧ್ಯಕ್ಷರಾಗಿ, ಹಿಂದೆ ಭೀಮಣ್ಣ ಖಂಡ್ರೆಯವರು ಅಧ್ಯಕ್ಷರಾಗಿದ್ದರು. ಅವರು ವಿಧಾನಸಭೆಯಲ್ಲಿ ವರದಿ ಮಂಡನೆ ಆದಾಗ ಶಾಸಕರಾಗಿದ್ದ ಹೊರತು ಮಹಾಸಭೆಗೆ ಅವ್ರಿಗೆ ಯಾವುದೇ ಸಂಬಂಧ ಇರಲಿಲ್ಲ. ಆದರೆ ಏಕಾಂಗಿ ವೀರರಾಗಿ ಆ ವರದಿ ನಮ್ಮ ಸಮಾಜಕ್ಕೆ ವಿರೋಧವಾಗಿದೆ ಅಂತ ಏಕಕಂಠದಿಂದ ಘೋಷಣೆ ಮಾಡಿ ಇಡೀ ಕರ್ನಾಟಕದಲ್ಲಿ ಜಾಗೃತಿಯನ್ನು ಮೂಡಿಸಿದಂತಹವರು ಭೀಮಣ್ಣ ಖಂಡ್ರೆಯವರು ಅಂತಕ್ಕಂತಹದ್ದು ಈ ಸಂದರ್ಭದಲ್ಲಿ ನೆನಪು ಮಾಡಿಕೊಳ್ಬೇಕಾದಂತಹದ್ದು. ಅವರ ಸುಪುತ್ರರಾದ ಈಶ್ವರ್ ಖಂಡ್ರೆ ಅವರೀಗ ಪ್ರಧಾನ ಕಾರ್ಯದರ್ಶಿಗಳಾಗಿದ್ದಾರೆ. ಈ ಒಂದು ಅಧಿವೇಶನದ ಮುಖ್ಯ ವಿಶೇಷ ಏನು ಅಂತಂದರೆ, ನಮ್ಮ ಸಮಾಜದಲ್ಲಿ ಇದ್ದಾರೆ ಅಂತಂದರೆ ಶಿವಶಂಕರಪ್ಪನವರು ಅಂತಕ್ಕಂಥದ್ದು ನಮಗೆಲ್ಲ ಗೊತ್ತಿರುವಂಥ ಅವರ ಅಧ್ಯಕ್ಷತೆಯಲ್ಲಿ ಅಧಿವೇಶನ ನಡೀತಾ ಇದೆ. ಸಾಕಷ್ಟು ಸಮಯ ಆಗಿರೋದ್ರಿಂದ, ಅನೇಕ ಪೂಜ್ಯರು ಗಣ್ಯರೆಲ್ಲ ಮಾತನಾಡಬೇಕಾಗಿರೋದ್ರಿಂದ ಈ 2 ದಿವಸದ ಅಧಿವೇಶನ ಯಶಸ್ವಿಯಾಗಿ ನಡೀಲಿ, ಸಮಾಜದ ಸಮಸ್ಯೆಗಳಿಗೆ ಸ್ಪಂದಿಸುವಂಥ ಭಾವನೆಗಳು ಎಲ್ಲ ಕಡೆಯಿಂದ ಬರಲಿ ಅಂತನ್ನುವ ಆಶಯವನ್ನು ವ್ಯಕ್ತ ಮಾಡಿ ಇದು ಅಧಿವೇಶನ ಎಲ್ಲ ಪೂಜ್ಯರ ಒಂದು ಉಪಸ್ಥಿತಿಯಲ್ಲಿ ಅಧಿಕೃತವಾಗಿ ಉದ್ಘಾಟನೆ ಆಗಿದೆ ಅಂತ ಹೇಳಿ ಈ 4 ಮಾತು ವಿರಾಮ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.